ಈ ಲೋಕವನ್ನು ಜಯಿಸುವಂಥ ವಿಶ್ವಾಸವನ್ನು ನಾನು ಹೊಂದಿದ್ರೂ ಕೂಡ ಯಾತಕ್ಕಾಗಿ ಮತ್ತೆ ಈ ಪರಿಸ್ಥಿತಿಯನ್ನು ನನ್ನ ವಿಶ್ವಾಸ ಜಯಿಸ್ಲಿಕ್ಕೆ ಆಗ್ತಾಯಿಲ್ಲ? ಯಾಕೆ ನಾನು ಬಯಸುವಂಥ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾಯಿಲ್ಲ? ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಾನು ಏನು ಇವತ್ತು ಯಾವ ಸಮಸ್ಯೆಗಳ ಮಧ್ಯದಲ್ಲಿ ಹೋರಾಟ ಮಾಡ್ತಿದ್ದೀನೋ ಆ ಹೋರಾಟ ಇರುವಂಥದ್ದು ಏನಂತಂದರೆ, ನಾವು ಸೈತಾನೊಂದಿಗೆ ಹೋರಾಟ ಮಾಡಬೇಕಾಗಿಲ್ಲ. ಸೈತಾನೊಂದಿಗೆ ಹೋರಾಟ ಮಾಡಿ ಸೈತಾನ ಮೇಲೆ thank god ಪ್ರಭು ಯೇಸು ಕ್ರಿಸ್ತ ನಮಗೆ ಜಯವನ್ನು ಕೊಟ್ಬಿಟ್ಟಿದ್ದಾರೆ. ಈಗ ಸಮಸ್ಯೆ ಇರೋದು thank god ಹೊರಗಡೆ ಇರುವಂಥ ಸಮಸ್ಯೆಗಳು ಅಥವಾ ಹೊರಗಡೆ ಇರುವಂಥ ಪರಿಸ್ಥಿತಿಗಳ ಜೊತೆ ನಾವು ಫೈಟ್ ಮಾಡಲಿಕ್ಕಲ್ಲ, ಬದಲಾಗಿ ನಮ್ಮ ಮನಸ್ಸಾಗಿದೆ ಈಗ ನನ್ನ ಶತ್ರು. ಯಾಕಂದರೆ ನನ್ನ ಮನಸ್ಸು ಪ್ರೈಸ್ ಬಿ ಟು ಗಾಡ್ ನನ್ನ ಸ್ವಾಭಾವಿಕ ಇಂದ್ರಿಯಗಳ ಜೊತೆಯಲ್ಲಿ ನೇರವಾದ ಸಂಪರ್ಕ ಹೊಂದಿದೆ. ನನ್ನ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಪಂಚೇಂದ್ರಿಯಗಳ ಜೊತೆಯಲ್ಲಿ ನೇರವಾದ ಸಂಪರ್ಕವನ್ನು ನನ್ನ ಮನಸ್ಸು ಹೊಂದಿದೆ. ಏನಾದರೂ ಸಮಸ್ಯೆ ಬಂದ ತಕ್ಷಣ ಆ ಸಮಸ್ಯೆಗಳ ಮಧ್ಯದಲ್ಲಿ ಪಂಚೇಂದ್ರಿಯಗಳು ಏನು ಕಿರ್ಚಾಡ್ತದೋ ಅದೇ ನನ್ನ ಮನಸ್ಸು ನಂಬಲಿಕ್ಕೆ ಹೋಗ್ತದೆ. ಹಲೋ, ಬಟ್ ಅಂತ ಸಂದರ್ಭದಲ್ಲಿ ಪ್ರೈಸ್ ಬಿ ಟು ಗಾಡ್ ಈ ಒಂದು ಹೋರಾಟದಲ್ಲಿ ಪ್ರಶ್ನೆ ಏನಂತಂದರೆ, ನನ್ನ ಮನಸ್ಸು ಪಂಚೇಂದ್ರಿಯಗಳ ಮೂಲಕ ಯಾವ ಮಾಹಿತಿಯನ್ನು ಪಡ್ಕೊಂಡು, ಯಾವ ತಿಳುವಳಿಕೆಯನ್ನು ಪಡ್ಕೊಂಡು ಏನಂತ ಕಿರ್ಚಾಡ್ತಾ ಇದೆಯೋ, ನನ್ನ ಮನಸ್ಸು ಹೇಳ್ತಾ ಇದೆಯೋ ಅದನ್ನು ಆತ್ಮಸ್ವರೂಪಿಯಾದ ನಾನು ನಂಬಬೇಕಾ, ಅಥವಾ ನನ್ನ ಒಳಗಡೆ ಇರುವಂತಹ ಲೋಕವನ್ನು ಜಯಿಸುವಂತಹ ಶಕ್ತಿಯಾಗಿರುವಂತಹ ವಿಶ್ವಾಸ ಏನು ಹೇಳ್ತದೋ ಅದನ್ನು ನಂಬಬೇಕಾ? ಆಯ್ಕೆ ಮಾಡಿಕೊಳ್ಳುವಂಥದ್ದು ನಿಮ್ಮದಾಗಿದೆ. ಮತ್ತೊಮ್ಮೆ ಹೇಳ್ತಿದ್ದಾನೆ, ನಮ್ಮ ಅನುದಿನದ ಹೋರಾಟ ಬಂದು ಆ ಒಂದು ಪರಿಸ್ಥಿತಿಯ ಮಧ್ಯದಲ್ಲಿ ಅಥವಾ ಸಮಸ್ಯೆಗಳ ಮಧ್ಯದಲ್ಲಿ ಹಾದು ಹೋಗುವಾಗ ಪಂಚೇಂದ್ರಿಯಗಳ ಜೊತೆಯಲ್ಲಿ ಸಂಪರ್ಕವನ್ನು ಕಲ್ಪಿಸಿಕೊಂಡಿರುವಂತಹ ನನ್ನ ಮನಸ್ಸು ಆ ಪಂಚೇಂದ್ರಿಯಗಳ ಮೂಲಕ ಬರುವಂತಹ ಮಾಹಿತಿಗೆ ಅನುಗುಣವಾಗಿ ನನ್ನ ಮನಸ್ಸು ಏನನ್ನ ಹೇಳ್ತದೆಯೋ ಅದನ್ನು ನಂಬಲಿಕ್ಕೆ ಆಯ್ಕೆ ಮಾಡ್ಕೊಳ್ಬೇಕಾ, ಅದಕ್ಕೆ ಅನುಗುಣವಾಗಿ ಕಾರ್ಯವನ್ನು ಕೈ ನುಡಿಲಿಕ್ಕಾಗಿ, ಅದಕ್ಕೆ ಅನುಗುಣವಾಗಿ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗಿ ಆಯ್ಕೆ ಮಾಡ್ಕೊಳ್ಬೇಕಾ, ಅಥವಾ ನನ್ನ ಆತ್ಮದಲ್ಲಿರುವಂತಹ ಪ್ರೈಸ್ ಗಾಡ್ ನನ್ನ ಹೃದಯದಲ್ಲಿರುವಂತಹ ಈ ಲೋಕವನ್ನು ಜಯಿಸುವಂಥ ಶಕ್ತಿಯಾಗಿರುವ ವಿಶ್ವಾಸ ಏನು ಹೇಳ್ತದೋ ಅದನ್ನು ನಂಬಲಿಕ್ಕಾಗಿ, ಅದಕ್ಕನುಗುಣ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗಿ, ಅದನ್ನು ನುಡಿಲಿಕ್ಕಾಗಿ ಆಯ್ಕೆ ಮಾಡ್ಕೊಳ್ಬೇಕಾ? ನೀವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರಿ ಅದು ನಿಮ್ಮ ಭವಿಷ್ಯ ನಿರ್ಧರಿಸ್ತದೆ. Praise God. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೈಸ್ ಗಾಡ್, ವಿಶ್ವಾಸ ಅಂದರೆ ಸಿಂಪಲ್ ಆಗಿ ಹೇಳೋದಾದ್ರೆ ಪ್ರೈಸ್ ಬಿ ಟು ಗಾಡ್, ಏನು ವಿಶ್ವಾಸ ಅಂದರೆ ಏನಂತಂದರೆ ಕಣ್ಣಿಗೆ ಕಾಣುವಂತಹ ಸಾಕ್ಷಿ ಆಧಾರಗಳನ್ನು ನಂಬದೆ, ಕಣ್ಣಿಗೆ ಕಾಣುವಂತಹ ಪರಿಸ್ಥಿತಿಗಳನ್ನು ನಂಬದೆ, ಪಂಚೇಂದ್ರಗಳು ಏನು ಹೇಳ್ತಾ ಇದೆಯೋ ಅದನ್ನು ಯಾವ ಕಾರಣಕ್ಕೂ ಪರಿಗಣನೆಗೆ ತೆಗೆದುಕೊಳ್ಳದೆ, ಕಣ್ಣಿಗೆ ಕಾಣದೆ ಇರುವಂಥದ್ದನ್ನು ಆಧ್ಯಾತ್ಮಿಕ ಲೋಕ ಏನು ಹೇಳ್ತದೋ ಅದನ್ನು ನಂಬಲಿಕ್ಕಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದಾಗಿದೆ ವಿಶ್ವಾಸ.
ಸಿಂಪಲ್ ಉದಾಹರಣೆ, ಆ್ಯಕ್ಚುಲಿ ನನ್ನ ತರಗತಿಯಲ್ಲಿ ಕೂಡ ತಿಳಿಸಿದ್ದೇನೆ. 10 ರೂಪಾಯಿ ಇದೆ, 10 ರೂಪಾಯಿಲಿ ಪ್ರೈಸ್ ಬಿ ಟು ಗಾಡ್, ನೀವು ದೇವರ ರಾಜ್ಯಕ್ಕಾಗಿ ಅಥವಾ ಅವಶ್ಯಕತೆ ಇರುವ ವ್ಯಕ್ತಿಗೆ 7 ರೂಪಾಯಿ ಕೊಟ್ಟರೆ ನಮಗೆಲ್ರಿಗೂ ಗೊತ್ತು 3 ರೂಪಾಯಿ ನಮ್ಗೆ ಗೊತ್ತಿದೆ. 3 ರೂಪಾಯಿ, thank god, ನೀವು 3 ರೂಪಾಯಿ ಇದೆ ಯಾವಾಗ ನಂಬ್ತೀರಿ, ಪ್ರೈಸ್ ಗಾಡ್, ಅದರ ಅರ್ಥ ನೀವು ಕಳ್ಕೊಂಡಿದ್ದೀರಿ. ನಿಮ್ಮಲ್ಲಿ 10 ರೂಪಾಯಿ ಇತ್ತು, ಈಗ ಯಾಕೆ ನಿಮ್ಮ ಕೈಲಿ 3 ರೂಪಾಯಿ ಇದೆ ಅಂತಂದರೆ ನೀವು ಕಳ್ಕೊಂಡಿರೋದ್ರಿಂದ. ಬಟ್ ಆದರೆ ಬೈಬಲ್ ಹೇಳ್ತದೆ, ವಿಶ್ವಾಸ ಹೇಳ್ತದೆ. ವಿಶ್ವಾಸ ಅಂದ್ರೇನು? ಕಣ್ಣಿಗೆ ಕಾಣದೆ ಇರುವಂಥದ್ದನ್ನು ನಂಬಲಿಕ್ಕಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದು. ಇನ್ನೊಂದು ಕಡೆ 10 ರೂಪಾಯಿ ಇದೆ, 7 ರೂಪಾಯಿನ ಕೊಟ್ರಿ, ಪ್ರೈಸ್ ಗಾಡ್, 7 ರೂಪಾಯಿನ ಕೊಟ್ಟಾಗ ಪ್ರೈಸ್ ಗಾಡ್, ಅದು ಯಾವ ಕಾರಣಕ್ಕೂ ಕಳ್ಕೊಳ್ತಾ ಇಲ್ಲ, ಬದಲಾಗಿ 100 ಮಡಿಯಷ್ಟು ಹಿಂದಿರುಗಿ ಬರ್ತದೆ. 100 ಮಡಿಯಷ್ಟು ಈಗಾಗಲೇ ನಿಮ್ಮ ಕೈಲಿದೆ. ಬಟ್ ಆದರೆ ಕಣ್ಣಾರ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ವಿಶ್ವಾಸ ಎಂಬ ಇಂದ್ರಿಯದ ಮೂಲಕ ನೋಡ್ತೀರಿ. ವಿಶ್ವಾಸ ಅಂದ್ರೇನು? ಕಣ್ಣಿಗೆ ಕಾಣುವಂಥ ಸಾಕ್ಷಿ ಆಧಾರ ಅಲ್ಲಿಲ್ಲ, ಬದಲಾಗಿ ಅದು ನಂಬಲಿಕ್ಕಿರುವಂಥ ಒಂದೊಂದು ಸಾಕ್ಷಿ ಆಧಾರ ಅದೇನಂತಂದರೆ ದೇವರ ವಾಕ್ಯ. ದೇವರ ವಾಕ್ಯದ ಮೂಲಕ ಬರುವಂತಹ ತಿಳುವಳಿಕೆಯನ್ನು ಕಣ್ಣಿಗೆ ಕಾಣುವಂಥ ಯಾವುದೇ ಸಾಕ್ಷ್ಯಾಧಾರ ಇಲ್ಲದಿದ್ದರೂ ಕೂಡ ಅದನ್ನೇ ನಂಬಿ ಮುನ್ನಡಿತೇನೆ ಎಂಬುದಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದಾಗಿದೆ ವಿಶ್ವಾಸ. ಅರ್ಥ ಆಗ್ತದೆಯಾ? ಹಲೋ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, thank god, ಈಗ ನಮ್ಗೆ ಎರಡು ಮಾಹಿತಿ ಸಿಕ್ತು. ನಾನು ಯಾಕಿದ್ನ thank god ಬರೀ ಇದೊಂದೇ ಉದಾಹರಣೆ ತೆಗೆದುಕೊಳ್ತಾರೆ ಅಂತಂದರೆ, ಒಂದೇ ಉದಾಹರಣೆಯನ್ನು ಪದೇ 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 ನಿಮ್ಗೆ ಕೊಡುವಾಗ ಆಳವಾಗಿ ಹೋಗ್ತದೆ. ಅದನ್ನು ಎಲ್ಲ ಏರಿಯಾದಲ್ಲೂ ಅಳವಡಿಸ್ಕೊಳ್ಬೇಕು. ಈಗ ಎರಡು ತಿಳುವಳಿಕೆ ಇದೆ, ಎರಡು ಮಾಹಿತಿ ಇದೆ. 3 ರೂಪಾಯಿ ಇದೆ, ಕಣ್ಣಿಗೆ ಕಾಣುವ ಸಾಕ್ಷಿ ಆಧಾರ. ಇನ್ನೊಂದು ಕಡೆ ಪ್ರೈಸ್ ಬಿಟ್ಟು ಗಾಡ್ 7 ರೂಪಾಯಿ ಇದೆ, ಬಟ್ ಕಣ್ಣಾರ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ಅದನ್ನು ದೇವರ ವಾಕ್ಯದ ಮೂಲಕ, ವಿಶ್ವಾಸ ಇಂದ್ರಿಯದ ಮೂಲಕ ನಂಬುವಂಥದ್ದು, ನೋಡುವಂಥದ್ದು. ಈಗ ನಮ್ಗೆ ಗೊತ್ತಾಗ್ತಾ ಇದೆ, ಪ್ರೈಸ್ ಬಿಟ್ಟು ಗಾಡ್, ಯಾತಕ್ಕಾಗಿ ನಾನು ಈ ಲೋಕದಲ್ಲಿ ಹಣಕಾಸಿನ ವಿಷಯದಲ್ಲಿ ಶ್ರೀಮಂತನಾಗ್ತಾ ಇಲ್ಲ, ಯಾಕೆ ನಾನು ಮೇಲ್ಮಟ್ಟ ಬರೋಕ್ಕಾಗ್ತಲ್ಲ ಅಂತಂದರೆ ಕಾರಣ ಒಂದೇ ಒಂದು, praise be to God, thank God, ನಾ ಜಸ್ಟ್ ನೀವು ಹಣವನ್ನು ಕೊಡ್ತಾ ಇಲ್ಲ ಎಂಬುದಾಗೆಲ್ಲ, ನೋ ನೋ ನೋ, ಅದ್ರ ಬಗ್ಗೆ ಅಲ್ಲ. ಬದಲಾಗಿ ನೀವು ನಿಮ್ಮ ಪಂಚೇಂದ್ರಿಯಗಳಿಂದ ಬರುವಂತಹ ಮಾಹಿತಿಯನ್ನು ಮಾತ್ರ ನಂಬಲಿಕ್ಕಾಗಿ ಆಯ್ಕೆ ಮಾಡಿಕೊಳ್ಳುತ್ತಿರುವಂತಹ ವಿಶ್ವಾಸಿಗಳಾಗಿದ್ದೀರಿ, ಸಾಧಾರಣ ವಿಶ್ವಾಸಿಗಳಾಗಿದ್ದೀರಿ. ಲೋಕದ ಮಕ್ಕಳು ಕೂಡ ವಿಶ್ವಾಸ್ತಾರ ಏನನ್ನ? ಕಣ್ಣಾರೆ ಕಾಣುವಂಥದ್ದನ್ನು. ನಾವು ಕೂಡ ಈ ಒಂದು ದೇವರನ್ನು ಹೊಂದಿದ್ರು ಕೂಡ, ಅದ್ಭುತ ಕಾರ್ಯ ಮಾಡುವಂಥ ವಿಶ್ವಾಸ ಹೊಂದಿದ್ರು ಕೂಡ, ಆ ವಿಶ್ವಾಸ ಯಾತಕ್ಕಾಗಿ ಆಕ್ಟಿವೇಟ್ ಆಗ್ತಲ್ಲ ಅಂತಂದರೆ, ಆ ವಿಶ್ವಾಸ ಆಕ್ಟಿವೇಟ್ ಆಗಬೇಕಾದ್ರೆ ಕಣ್ಣಿಗೆ ಕಾಣದೆ ಇರುವಂಥದ್ದನ್ನು ನಂಬಿ ನೀವು ಯಾವಾಗ ಮುನ್ನಡಲಿಕ್ಕಾಗಿ ಪ್ರಾರಂಭಿಸ್ತೀರಿ, ಆಗ praise be to God, thank God, ಆ ವಿಶ್ವಾಸವು ದೇವರು ಈಗಾಗಲೇ ಏನಂತ ವಾಗ್ದಾನ ಮಾಡಿದಾರೋ ಆ ವಾಗ್ದಾನವನ್ನು ನಿಮ್ಮ ಜೀವನದಲ್ಲಿ ಅದ್ಭುತ ಕಾರ್ಯದ ಮೂಲಕ ನೆರವೇರಿಸ್ಕೊಡ್ಲಿಕ್ಕಾಗಿ ಕಾರ್ಯಗತಗೊಳ್ತದೆ, ಆಕ್ಟಿವೇಟ್ ಆಗ್ತದೆ. ಅರ್ಥ ಆಗ್ತದೆಯಾ? Praise God.
ಹಾಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈಗ ಎರಡು ಮಾಹಿತಿಗಳಿವೆ, ಎರಡು ತಿಳುವಳಿಕೆ ಇದೆ. ಒಂದು ಲೋಕ ತಿಳುವಳಿಕೆ. ಆ ಲೋಕ ತಿಳುವಳಿಕೆ ಎಲ್ಲಿಂದ ಬಂದಿರುವಂಥದ್ದು? ಪಂಚೇಂದ್ರಿಯಗಳ ಮೂಲಕ. ಇನ್ನೊಂದು ತಿಳುವಳಿಕೆ ಬಂದಿದೆ, ಅದು ಸಿಕ್ಸ್ತ್ ಸೆನ್ಸ್ ಕಾಲ್ಡ್ FAITH, ವಿಶ್ವಾಸ ಇಂದ್ರಿಯದ ಮೂಲಕ. ಅದೇನು ಹೇಳ್ತದೆ? ವಿಶ್ವಾಸ ಇಂದ್ರಿಯ ಹೇಳ್ತದೆ, ನಿನ್ನ ಕಣ್ಣಾರ ನೋಡದೆ ಹೋದ್ರೂ ಕೂಡ ದೇವರ ವಾಕ್ಯ ಹೇಳ್ತದೆ 700 ರೂಪಾಯಿ ಇದೆ ಎಂಬುದಾಗಿ. ಹೇಗೆ? ನೀನು ಏನನ್ನು ಕೊಡ್ತೀಯೋ ಡ್ಯಾಡಿ ಹೇಳಿದ್ದಾರೆ, ಆ ಕಡೆಯಿಂದ ಜನರು ನಿನಗೆ 100 ಮಡಿಯಷ್ಟು ತಂದು ಕೊಡುವಂತೆ ನಾನು ಆಶೀರ್ವದಿಸ್ತೇನೆ. ನಿನಗೆ ತುಂಬಿ ತುಳುಕಿ ಅದುಮಿ ಕುಲುಕಿ ಅಳ್ಳಾಡಿಸಿ ಜಡಿದು ನಿನ್ನ ಮಡಲಿಗೆ ಸುರಿಯುವಂತೆ ನಾನು ಆಶೀರ್ವದಿಸ್ತೇನೆ. ಅರ್ಥ ಆಗ್ತದೆಯಾ? ಮತ್ತೊಂದು ರೀತಿ ಹೇಳೋದಾದರೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈಗ ನಾನು ಯಾವಾಗ thank god ನಿಮಗೆ ಈ ಉದಾಹರಣೆ ಕೊಡ್ತಾ ಇದ್ದೇನೋ ಆಗ ನಿಮ್ಗೆ ಅರ್ಥ ಆಗ್ತದೆ, ಹೌದು, ನನ್ನ ಅನುದಿನ ಜೀವಿತದಲ್ಲಿ ಯಾಕೆ ನಾನು 100 ಮಡಿಯಷ್ಟು ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತಲ್ಲ? ಕಾರಣ ಯಾಕಂದರೆ ನಾನು ತೆಗೆದುಕೊಳ್ಳೋ ನಿರ್ಧಾರಗಳು ಯಾವಾಗಲೂ ನನ್ನ ಪಂಚೇಂದ್ರಿಯಗಳಿಗೆ ಅನುಗುಣವಾಗಿ, ಪಂಚೇಂದ್ರಿಯಗಳ ಮೂಲಕ ಏನು ಮಾಹಿತಿಗಳು ಬರ್ತಾ ಇದೆಯೋ ಅದನ್ನು ಮಾತ್ರ, ಆ ತಿಳುವಳಿಕೆಗೆ ಅನುಗುಣವಾಗಿ ಮಾತ್ರ ನಾನು ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ ಹೋಗ್ತಾ ಇದ್ದಾನೆ. ನಾನು ಯಾವ ನಿರ್ಧಾರ ತೆಗೆದುಕೊಳ್ತೇನೋ ಅದು ತಕ್ಕಂತೆ ನನ್ನ ಜೀವನದಲ್ಲಿ ಫಲಿತಾಂಶ ಬರ್ತದೆ. ಅದಕ್ಕೆ ಪ್ರಿಯರೇ, ಪ್ರೈಸ್ ಬಿಟ್ಟು ಗಾಡ್, ಒಂದು ವ್ಯಕ್ತಿ ತಾನು ವಿಶ್ವಾಸದಲ್ಲಿ ನಡೀತಾ ಇದ್ದಾನೆ ಎಂಬುದಾಗಿ ಹೇಳಬೇಕಾದ್ರೆ ಆ ವ್ಯಕ್ತಿಗೆ ಪ್ರಿಯರೇ, ಆ ವಿಶ್ವಾಸ ಎಂಬುದಾಗಿ ಹೇಳುವಾಗ ವಿಶ್ವಾಸದ ಹಿಂದೆ ದೇವರ ವಾಕ್ಯವನ್ನು ಹೊಂದಿರೋದು ಮಾತ್ರವಲ್ಲ, ದೇವರ ವಾಕ್ಯ ಏನು ಹೇಳ್ತದೋ ಅದ್ರ ಪ್ರಕಾರ ಕಾರ್ಯವನ್ನು ಕೈಗೊಂಡಲಿಕ್ಕಾಗಿ ನಿರ್ಧಾರ ತೆಗೆದುಕೊಳ್ಬೇಕು. ಅವರ ನಿರ್ಧಾರ, ಎಸ್ ಲಾರ್ಡ್, ಈ ವಾಕ್ಯ ಈ ರೀತಿ ಹೇಳ್ತಾ ಇದೆಯಾ, ಈ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡ್ತಾನೆ, ನನ್ನ ಜೀವನದಲ್ಲಿ ಎಲ್ಲದಕ್ಕಿಂತಲೂ ಮಿಗಿಲಾದ ಅಧಿಕಾರವನ್ನು ಅದು ಕೊಡ್ತಾ ಇದ್ದಾನೆ. ಆ ವಾಕ್ಯ ಏನು ಹೇಳ್ತದೋ ಆ ವಾಕ್ಯಕ್ಕೆ ನಾನು thank god ಅದರ ಅಧೀನದಲ್ಲಿ ನಾನು ನಿರ್ಧಾರವನ್ನು ತೆಗೆದುಕೊಂಡು ಅದ್ರ ಪ್ರಕಾರ ಕಾರ್ಯ ಮಾಡ್ಲಿಕ್ಕೆ ಹೋಗ್ತಾನೆ. Praise God. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾರು ದೇವರ ವಾಕ್ಯವನ್ನು ಓದೋದು ಮಾತ್ರವಲ್ಲ, ದೇವರ ವಾಕ್ಯ ಹೇಳ್ತದೋ ಪ್ರೈಸ್ ಗಾಡ್, ಅದಕ್ಕೆ ಪ್ರಥಮ ಸ್ಥಾನ ಕೊಟ್ಟು ಅದಕ್ಕೆ ಅತ್ಯುತ್ತಮವಾದ ಅಧಿಕಾರವನ್ನು ಪ್ರಥಮ ಅಧಿಕಾರವನ್ನು ಕೊಟ್ಟು ಅದರ ಅಧೀನದಲ್ಲಿ ಈ ವಾಕ್ಯ ಈ ರೀತಿ ಹೇಳ್ತಾ ಇದೆಯಾ, ಎಸ್ ಲಾರ್ಡ್, ನಾನು ಅದ್ರ ಪ್ರಕಾರ ಕಾರ್ಯವನ್ನು ಕೈಗೊಂಡು ನಡಿಲಿಕ್ಕಾಗಿ ನನ್ನ ನಿರ್ಧಾರ ತೆಗೆದುಕೊಂಡಿದ್ದೇನೆ ಎಂಬುದಾಗಿ ಯಾವ ವ್ಯಕ್ತಿ ನಿರ್ಧರಿಸ್ತಾನೋ ಅಂಥವರ ಜೀವಿತದಲ್ಲಿ ಪ್ರೈಸ್ ಬಿಟ್ಟು ಗಾಡ್, ವಿಶ್ವಾಸವು thank god ನಾವು ನಂಬಿರುವುದನ್ನು ನಮ್ಮ ಜೀವನ ನೆರವೇರಿಸಿಕೊಡುವ ಸೇವಕನಂತೆ ಕೆಲಸ ಮಾಡ್ತದೆ. ವಿಶ್ವಾಸ ಸೇವಕಲ್ಲ, ಸೇವಕನಂತೆ ಕೆಲಸ ಮಾಡ್ತದೆ. Praise God. ಪ್ರಭು ಯೇಸು ಬಾಯಿ ತೆಗೆದು ಪ್ರೈಸ್ ಗಾಡ್ ವಿಶ್ವಾಸದೊಂದಿಗೆ ನೋಡಿದ್ರು, ಹೋಗು ನಿನ್ನ ಸೇವಕ ಗುಣ ಹೊಂದಿದ್ದಾನೆ, ನೀನು ವಿಶ್ವಾಸದಿಂದ ಆಗಲಿ. ಯೇಸು ಬಾಯಿ ನೋಡಿದ ತಕ್ಷಣ ತಕ್ಷಣ ಹೋಗಿ thank god ಆ ಸೇವಕನನ್ನು ಪ್ರಭು ಯೇಸು ವಿಶ್ವಾಸದಿಂದ ನುಡಿದ ಮೇಲೆ ಆ ವಿಶ್ವಾಸ ಹೋಗಿ ಸೇವಕನನ್ನು ಗುಣಪಡಿಸಿ ಬಂದು ರಿಪೋರ್ಟ್ ತಂದು ಕೊಡುದು. ಅರ್ಥ ಆಗ್ತಾ ಇದೆಯಾ?
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಒಂದು ವ್ಯಕ್ತಿ ದೇವರ ವಾಕ್ಯ ನಂಬಿ ಅದಕ್ಕೆ ಅನುಗುಣವಾಗಿ ಕಾರ್ಯವನ್ನು ಕೈಗೊಂಡಲಿಕ್ಕಾಗಿ ಯಾವ ವ್ಯಕ್ತಿ ನಿರ್ಧಾರ ತೆಗೆದುಕೊಳ್ತಾನೋ ಆ ನಿರ್ಧಾರ ತೆಗೆದುಕೊಂಡ ವ್ಯಕ್ತಿ, ಪ್ರೈಸ್ ಬಿ ಟು ಗಾಡ್, ಬಾಯಿ ತೆಗೆದು ವಿಶ್ವಾಸದೊಂದಿಗೆ ನುಡಿಯುವಾಗ ಆ ವಾಕ್ಯದಲ್ಲಿ ಇಟ್ಟಂಥ ಆ ವಿಶ್ವಾಸವು, ಪ್ರೈಸ್ ಬಿ ಟು ಗಾಡ್, ಆ ಕಾರ್ಯವನ್ನು ಅವನ ಜೀವನದಲ್ಲಿ ಸೇವಕನ ರೀತಿಯಲ್ಲಿ ಮಾಡಿ ಮುಗಿಸಿ ರಿಪೋರ್ಟ್ ಕೊಡ್ತದೆ. Wow, hallelujah, hello, thank you Jesus. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಅದಕ್ಕಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಬೈಬಲಿನ ವಿಶ್ವಾಸ ಅಂತ ಹೇಳಿದ್ಮೇಲೆ, ಯಾಕೆ ಬೈಬಲ್ ವಿಶ್ವಾಸ ಯಾಕೆ ಹೇಳ್ತಿದ್ದಾನೆ? ಬೈಬಲಿನ ವಿಶ್ವಾಸ ದೇವರ ವಾಕ್ಯದಿಂದ ಬರುವಂಥ ವಿಶ್ವಾಸ. ಹಾಗಾಗಿ ಒಂದು ವ್ಯಕ್ತಿ ವಿಶ್ವಾಸದಲ್ಲಿದ್ದೇನೆ ಅಂತ ಹೇಳಿದ್ಮೇಲೆ, ಪ್ರೈಸ್ ಬಿ ಟು ಗಾಡ್, ಆತನು ದೇವರ ವಾಕ್ಯವನ್ನು ಹೊಂದಿರಲೇಬೇಕು. ದೇವರ ವಾಕ್ಯದಲ್ಲಿ ಹೆಚ್ಚಿನ ಸಮಯ ಕಾಲ ಕಳಿಬೇಕು, ಹೆಚ್ಚಿನ ಸಮಯ ಆತ ಕಾಲ ಕಳಿಬೇಕು. ದೇವರ ವಾಕ್ಯದಲ್ಲಿ ಕಾಲ ಕಳೀತಾ ಕಾಲ ಕಳೀತಾ, ಪ್ರೈಸ್ ಗಾಡ್, ದೇವರ ವಾಕ್ಯದೊಂದಿಗೆ ಸಹವಾಸ ಮಾಡ್ತಾ ಮಾಡ್ತಾ ಆ ವಾಕ್ಯ ಏನು ಹೇಳ್ತದೋ, ಪ್ರೈಸ್ ಬಿ ಟು ಗಾಡ್, ಆ ವಾಕ್ಯದಂತೆಯೇ ಮಾರ್ಪಾಡಾಗ್ಲಿಕ್ಕಾಗಿ, ಆ ವಾಕ್ಯ ಏನು ಹೇಳ್ತದೋ ಅದ್ರ ಪ್ರಕಾರ ಕಾರ್ಯ ಮಾಡಲಿಕ್ಕಾಗಿ ನಿರ್ಧರಿಸ್ತಾನೆ. ಒಂದು ವ್ಯಕ್ತಿ ಪ್ರಿಯರೇ, ಪ್ರೈಸ್ ಬಿ ಟು ಗಾಡ್, ತಿರುಗುಟ್ಟಿರುವಂಥ ವ್ಯಕ್ತಿಯಾಗಿದ್ದರೂ ಕೂಡ, ಅವನು ದೇವರ ಮಗುವಾಗಿದ್ದರೂ ಕೂಡ, ಬೈಬಲ್ನಲ್ಲಿರುವಂತಹ ದೇವರ ವಾಕ್ಯಗಳನ್ನು ಅವನು ಅನುದಿನವೂ ಕೂಡ ಧ್ಯಾನಿಸದೆ ಹೋದರೆ, ಅನುದಿನವೂ ಕೂಡ ದೇವರ ವಾಕ್ಯವನ್ನು ಉಪಯೋಗಿಸದೆ ಹೋದರೆ, ಅವನು ಯಾವತ್ತೂ ಯಾವ ಏರಿಯಾದಲ್ಲೂ ಬೆಳವಣಿಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವನು ಎಷ್ಟು ಮಟ್ಟಿಗೆ ಬೆಳಿಬೇಕು ಅಂತಂದರೆ, ಪ್ರೈಸ್ ಬಿ ಟು ಗಾಡ್, ದೇವರ ವಾಕ್ಯ ಏನು ಹೇಳ್ತದೋ, praise be to God, thank God, ಆ ವಾಕ್ಯ ಹೇಳುವ ರೀತಿಯಲ್ಲಿ ನಾನು ಕಾರ್ಯ ಮಾಡ್ಲಿಕ್ಕೆ ಹೋಗ್ತಾನೆ. ಯಾಕೆಂದರೆ ದೇವರ ವಾಕ್ಯವನ್ನು ಬರೀ ಕೇಳಿಸ್ಕೊಂಡ್ರೆ ಮಾತ್ರ ಸಾಕು, ಅದನ್ನು ಬರೆದ್ರೆ ಸಾಕು, ಅಥವಾ ಆ ವಾಕ್ಯವನ್ನು ಉಪಯೋಗಿಸಿ ಅನ್ಯ ಭಾಷೆ ಮಾತಾಡಿದ್ರೆ ಸಾಕು ಅಂತೇಳಿ ಅಲ್ಲಿಗೆ ಏನಾದರೂ ನೀವು ಕಾಮ ಹಾಕ್ಕೊಂಡಿದ್ರಿ, ಫುಲ್ ಸ್ಟಾಪ್ ಹಾಕ್ಕೊಂಡಿದ್ರಿ, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವನ ಏನೂ ಬದಲಾವಣೆ ಆಗೋದಿಲ್ಲ. ನಿಮ್ಮ ಮನೆ ಇನ್ನೂ ಕೂಡ ಮರಳಿನ ಮೇಲೆ ಕಟ್ಟಲ್ಪಟ್ಟಂಥ ಮನೆ ಆಗಿರ್ತದೆ. ಯಾವ ಸಮಸ್ಯೆ ಬಂದರೂ ಸಾಕು, ಅಲೆಗಳು ಬಂದು ಅಪ್ಪಳಿಸ್ತಾ ನಿಮ್ಮ ಮನೆ ಬಿದ್ದೋಗ್ತದೆ. ಯಾಕೆಂದರೆ ಅಡಿಗಟ್ಟು ಅಡಿಪಾಯ ಬರೀ ದೇವರ ವಾಕ್ಯವನ್ನು ಕೇಳಿಸ್ಕೊಂಡು ಹೋಗೋದ್ರಲ್ಲಿರ್ತದೆ ಹೊರತು ನಿಮ್ಮ ಜೀವನದಲ್ಲಿ ಯಾವುದೇ ಬದಲಾವಣೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೊಂದು ವ್ಯಕ್ತಿ ಇದ್ದಾನೆ, ಬುದ್ಧಿವಂತ. ಬುದ್ಧಿವಂತ ಯಾರು ಅಂದರೆ ಆತನು ದೇವರ ವಾಕ್ಯವನ್ನು ಕೇಳಿಸ್ಕೊಳ್ಳೋದು ಮಾತ್ರವಲ್ಲ, ಪ್ರತಿದಿನ ಪ್ರಾರ್ಥನೆ ಕೂಟದಲ್ಲಿ ಭಾಗವಹಿಸೋದು ಮಾತ್ರವಲ್ಲ, ನೋಟ್ಸ್ ಮಾಡೋದು ಮಾತ್ರವಲ್ಲ, ಅನ್ಯ ಭಾಷೆ ಮಾತಾಡೋದು ಮಾತ್ರವಲ್ಲ, ದೇವರ ವಾಕ್ಯ ಏನು ಹೇಳ್ತದೋ ಅದ್ರ ಪ್ರಕಾರ ಕಾರ್ಯವನ್ನು ಕೈಗೊಂಡು ನಡಲಿಕ್ಕಾಗಿ ನಿರ್ಧರಿಸುವ ವ್ಯಕ್ತಿಯಾಗಿರ್ತಾನೆ. ನಿರ್ಧಾರ ಮಾತ್ರ ಒಂದು, ಹೋಲಿ ಸ್ಪಿರಿಟ್, thank ಪವಿತ್ರಾತ್ಮರು ಆ ನಿರ್ಧಾರವನ್ನು ಕಾರ್ಯರೂಪದಲ್ಲಿ ಯಾವ ಥರ ಕೈಗೊಂಡಬೇಕೆಂಬುದಾಗಿ ಅವರೇ ತಿಳಿಯಪಡಿಸ್ತಾರೆ. ನೀವು ಯಾವಾಗ ದೇವರ ವಾಕ್ಯಕ್ಕೆ ಅನುಗುಣವಾಗಿ ಅನುದಿನವೂ ಕೂಡ ಕಾರ್ಯವನ್ನು ಕೈ ಹೊಡಿತೀರಿ, ಬೈಬಲ್ ಹೇಳ್ತದೆ, thank god, ಆಗ ನಿಮ್ಮ ಮನೆ ಬಂದು ಬಂಡೆ ಕಲ್ಲಿನ ಮೇಲೆ ಕಟ್ಟಲ್ಪಟ್ಟದ ಮನೆ ಆಗಿರ್ತದೆ. ಇನ್ನು ಮುಂದೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಸಮಸ್ಯೆಗಳ ಕಡೆ ಗಮನ ಕೊಟ್ಟು ಚಿಂತಾಕ್ರಾಂತರಾಗೋದಿಲ್ಲ. ಬದಲಾಗಿ ಸಮಸ್ಯೆಗಳ ಮಧ್ಯದಲ್ಲೂ ಕೂಡ ಆ ಸಮಸ್ಯೆಗೆ ಪರಿಹಾರವನ್ನು ದೇವರ ವಾಕ್ಯ ಕಂಡುಹಿಡ್ಕೊಂಡು ಆ ವಾಕ್ಯ ಹೇಳ್ತದೋ ಅದ್ರ ಪ್ರಕಾರನೇ ಕಾರ್ಯ ಮಾಡಕ್ಕೆ ಹೋಗ್ತೀರಿ.